ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾ.ಎಂ.ಸಿ ಸುಧಾಕರ್ ರವರಿಂದ ಗುದ್ದಲಿ ಪೂಜೆ. ಗ್ರಾಮೀಣ ಭಾಗದಲ್ಲಿ ಲೋಕೋಪಯೋಗಿ ಇಲಾಖೆ ಹಾಗೂ ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ತಾಲ್ಲೂಕಿನ ವಿವಿಧೆಡೆ 50 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ ಸುಧಾಕರ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಚಿಂತಾಮಣಿ ತಾಲೂಕಿನ ಮುರಗಮಲ್ಲ, ಮುಂಗಾನಹಳ್ಳಿ ಹೋಬಳಿಯ ಹಲವು ಗ್ರಾಮಗಳಲ್ಲಿ 50 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ ಸುಧಾಕರ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವು ದೇಶದಲ್ಲಿ ಹಿಂದೂಗಳನ್ನು ಕಾಯುತ್ತಿದ್ದೇವೆಂದು ಹೇಳಿಕೊಂಡು ಬರುತ್ತಿದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು ಜಾತಿ, ಮತ, ಧರ್ಮ ಭೇದಗಳನ್ನು ಮರೆತು ಅನೇಕ ಮಹನೀಯರು ಹೋರಾಟ ನಡೆಸಿದರ ಫಲವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದೆ. ಆದರೆ ಬಿಜೆಪಿಯವರು ಹೇಳಿದಂತೆ ನಾವೇ ಹಿಂದೂಗಳು, ಹಿಂದೂತ್ವವಾದಿಗಳು, ಹಿಂದುತ್ವದ ರಕ್ಷಕರೆಂದು ಹೇಳಿಕೊಳ್ಳುವುದರ ಮೂಲಕ ದೇಶದ ಯುವ ಜನತೆಯನ್ನು ತಪ್ಪುದಾರಿಗೆ ನಡೆಸುವುದರ ಮೂಲಕ ದೇಶ ಒಡೆದು ಆಳುವ ನೀತಿಗೆ ಮುಂದಾಗಿದ್ದಾರೆಂದು ವ್ಯಂಗ್ಯವಾಡಿದರು. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಕನಿಶೆಟ್ಟಿಹಳ್ಳಿ ಬಳಿ ಕೈಗಾರಿಕೆಗೆಂದು ಮೀಸಲಿಟ್ಟ ಜಾಗವನ್ನು ಡೀಮ್ಡ್ ಫಾರೆಸ್ಟ್ ಪ್ರದೇಶಕ್ಕೆ ಸೇರ್ಪಡೆಗೊಂಡಿದ್ದು, ರೈತರ ಭೂಮಿ, ಕೆರೆಗಳು, ದೇವಸ್ಥಾನದ ಜಾಗಗಳು ಸಹ ಡೀಮ್ಡ್ ಫಾರೆಸ್ಟ್ಗೆ ಒಳಪಟ್ಟಿರುವುದು ಕಂಡುಬಂದಿದ್ದು, ಇದರ ಬಗ್ಗೆ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಭೂಮಿಯನ್ನು ದಕ್ಕಿಸಿಕೊಂಡು ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವುದರ ಮೂಲಕ ಇಲ್ಲಿನ ಸ್ಥಳೀಯ ಯುವ ಜನತೆಗೆ ಉದ್ಯೋಗಾವಕಾಶ ಲಭಿಸುವುದರೊಂದಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಹತ್ತು ಹಲವು ಉದ್ಯೋಗಾವಕಾಶಗಳ ನಿರ್ಮಾಣವಾಗಲಿದ್ದು, ರೈತರ ಜಮೀನಿಗೂ ಬಂಗಾರದ ಬೆಲೆ ಲಭ್ಯವಾಗಲಿದೆ ಎಂದರು. ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ ವಕ್ಫ್ ಸಚಿವ ಜಮೀರ್ ಅಹಮ್ಮದ್ರ ಮುಖಾಂತರ ಮುಖ್ಯಮಂತ್ರಿಗಳ ಬಳಿ ಚರ್ಚಿಸಿ ವಿಶೇಷ ಅನುದಾನವನ್ನು ಒದಗಿಸುವುದರ ಮೂಲಕ ಅಭಿವೃದ್ಧಿ ಪಡಿಸಲು ನೀಲಿನಕ್ಷೆಯನ್ನು ತಯಾರಿಸಲಾಗಿದೆ ಎಂದ ಅವರು, ಇದೇ 16 ಮತ್ತು 17 ನಡೆಯುವ ಉರುಸ್ ಕಾರ್ಯಕ್ರಮಕ್ಕೆ ಸಚಿವರು, ಅಧಿಕಾರಿಗಳು ಬರುತ್ತಿದ್ದು, ಅಂದು ಅಭಿವೃದ್ಧಿಯ ವಿನ್ಯಾಸದ ಪ್ರದರ್ಶನವನ್ನು ನೀಡಲಿದ್ದಾರೆಂದರು. 50 ಕೋಟಿ ವೆಚ್ಚದಲ್ಲಿ ಮುರುಗಮಲ್ಲ ದೊಡ್ಡಕರಕಮಾಕಲಹಳ್ಳಿ, ಮುದ್ದಲಹಳ್ಳಿ, ದಿಗುವಪಲ್ಲಿ, ಪೆದ್ದೂರು, ನಂದಿಗಾನಹಳ್ಳಿಯಿಂದ ಮದನಪಲ್ಲಿ ರಸ್ತೆ, ಯನಮಲಪಾಡಿ ರಸ್ತೆ, ಬಿಲ್ಲಾಂಡ್ಲಹಳ್ಳಿ, ಯಸಗಲಹಳ್ಳಿ, ನಲ್ಲರಾಳ್ಳಹಳ್ಳಿ, ಚೊಕ್ಕರೆಡ್ಡಿಹಳ್ಳಿ, ನೆಲಮಾಚನಹಳ್ಳಿ, ಕಲ್ಲಹಳ್ಳಿ, ಸೀಕಲ್ ಗ್ರಾಮಗಳಲ್ಲಿ ರಸ್ತೆ ಮತ್ತು ಚೆಕ್ಡ್ಯಾಂಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಅಭಿಯಂತರ ನಾಗರಾಜ್, ಪಿಡಬ್ಲ್ಯೂಡಿ ಅಧಿಕಾರಿಗಳು, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿದೆ, ಆ ಸ್ಕೀಮಲ್ಲಿ ಕರೇಪಲ್ಲಿ ಇದೆಲ್ಲ ಸೇರಿಸಿದ್ದೀನಿ. ನೋಡೋಣ, ಅದು ಎಷ್ಟು ದುಡ್ಡು ಮಂಜೂರಾಗುತ್ತೆ ನೋಡೋಣ. ಅದು ನಾನು ಇನ್ನು ಮಂಜೂರಾಗೋವರೆಗೂ ಬಾಯ್ ಬಿಡೋದು ಬೇಡ ಅಂತ. ಯಾಕಂದ್ರೆ ನನ್ನಲ್ಲಿ ಭಾಳ ಆಲೋಚನೆಗಳಿದೆ, ಭಾಳ ಪ್ರಯತ್ನಗಳು ಮಾಡ್ತಾ ಇದ್ದೀನಿ. ಆದರೆ ಮಂಜೂರಾಗಿ ಕೆಲಸ ಆದರೆ ಮಾತ್ರ ಲೆಕ್ಕ. ಕನಸುಗಳು ಭಾಳಷ್ಟು ಇರ್ತವೆ, ಕನಸು ನನ್ಸಾಗುವಂಥದ್ದು ಅದು ಮುಖ್ಯ. ಕನಸು ನನ್ಸಾದಾಗೆ ನಾನು ನಿಮ್ಮ ಮುಂದೆ ಹೇಳ್ಬೇಕು. ಸುಮ್ಮನೆ ಕನಸುಗಳೆಲ್ಲ ಹೇಳ್ಕೊಂಡೋದ್ರೆ ಏನಪ್ಪ ಅಂತ చెప్పేసి ಸ್ವಲ್ಪ ಅಂತ ಹೇಳ್ಬಿಟ್ಟು ಆಗಲ್ಲ. ಅದೆಲ್ಲ ನಾವು ಬೇಡ, ನಾನು ಅವೆಲ್ಲ ಎಲ್ಲ ಬಾಯ್ ಬಿಡೋದು ಬೇಡ. ಒಂದೊಂದೇ ಮಾಡ್ತಾ ಇದೀವಿ, ಒಂದೊಂದೇ ದೇವ್ರ ದಯೆಯಿಂದ, ನಿಮ್ಮೆಲ್ಲರ ಸಹಕಾರದಿಂದ, ಆಶೀರ್ವಾದದಿಂದ ಒಂದೊಂದೇ ಆಗ್ತಾ ಬರ್ತಾ ಇದೆ. ಅದರಿಂದ ಕೆಲವ್ರಿಗೆ ಯಾರಿಗೋ ಪಾಪ ಅರ್ಜೆಂಟ್ ಇದೆ, ಏನು ಒಂದು ವರ್ಷ ಆಯಿತು ಏನು ಮಾಡಲಿಲ್ಲ ಅಂತ, ಪಾಪ 10 ವರ್ಷದಲ್ಲಿ ಮಾಡೋಕ್ಕಾಗದಿರೋದು ಈಗ ಒಂದು ವರ್ಷದಲ್ಲಿ ನಮ್ಮನ್ನು ಮಾಡು ಅಂತ ಹೇಳ್ತಾರೆ. ಇವೆಲ್ಲ ಖಂಡಿತ ಅವ್ರ ಹತ್ತಲ್ಲ, ಅವ್ರ 10 ವರ್ಷದಲ್ಲಿ ನಾನೇ ಇದ್ದಿದ್ರೆ ಎಷ್ಟಾಗ್ತಿತ್ತು ಅಷ್ಟು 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 5 ವರ್ಷದಲ್ಲಿ ನಾನು ಆ 10 ವರ್ಷದ್ದು ಮತ್ತು ಇನ್ನು 10 ವರ್ಷ ಮುಂದೆ ಆಗ್ಬೇಕಾದಂತ ಕೂಡ ಮಾಡುವಂಥಕ್ಕೆ ಶಕ್ತಿ ನೀವೆಲ್ಲ ಕೊಟ್ಟಿದ್ದೀರಾ. ಖಂಡಿತ ಅದನ್ನು ಮಾಡ್ತೀನಿ, ಮಾಡಿ ತೋರಿಸ್ತೀನಿ. ನಾನು ಇವತ್ತು ಮಾತಾಡಲ್ಲ ಹೆಚ್ಚಾಗಿ. 2028 ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಅವತ್ತು ನಾನು ಜನರ ಮುಂದೆ ಹೇಳ್ತೀನಿ. ಇವತ್ತು ಸುಮ್ಮನೆ ಹೆಚ್ಚು ಮಾತಾಡೋದೇ ಬೇಡ, ಮಾತಾಡೋ ಪ್ರಯೋಜನ ಇಲ್ಲ. ಬೇಡ ಪಾಪ, ಪುರ್ಸೊತ್ತಾಗಿರೋರು ಮಾತಾಡೋದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಹೋಗೋದು ಬೇಡ ನಾವು.
ನೀವೇನು ಮಣ್ಣು ಒತ್ತಿಲ್ಲ.
ಅದರಿಂದ ನಾವು ಮಾಡೋಣ. ಅದರಿಂದ ಇವತ್ತು ತಾವೆಲ್ಲರೂ ಬಹಳ ಅಭಿಮಾನದಿಂದ ನಮ್ಮನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀರಾ. ಸಮಯ ಕಮ್ಮಿ ಇದೆ, ಬೇರೆ ಇನ್ನ ಗ್ರಾಮಗಳಿಗೆ ಹೋಗ್ಬೇಕಾದ್ರಿಂದ ಮತ್ತೊಮ್ಮೆ ನಾವು ಕೆಲಸ ನೋಡಿ ಕಾಮಗಾರಿ ನೋಡಪ್ಪ, ಕಾಂಟ್ರಾಕ್ಟ್ರು ಯಾರಪ್ಪ ಸ್ವಲ್ಪ ಮುಂದೆ ಆಗುತ್ತೆ. ಸುಮಾರು ಅರ್ಧ ಕಿಲೋಮೀಟರ್ ಇವತ್ತು ಇದನ್ನ ಸಿಮೆಂಟ್ ರಸ್ತೆಯಾಗಿ ಮಾಡಿ ಮುಂದಿನ ದಿನದಲ್ಲಿ ಇದು ಜೋಡಿ ರಸ್ತೆಯಾಗಿ ಪರಿವರ್ತನೆ ಮಾಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದೆ ದೊಡ್ಡಕರಕಮಾಕನಹಳ್ಳಿಯಲ್ಲಿ ಕೂಡ ಗ್ರಾಮದ ಪರಿಮಿತಿಯಲ್ಲಿ 95 ಲಕ್ಷ, ಮುದ್ಲಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ, ದುಗುಪಲ್ಲಿ, ಪೆದ್ದೂರು ಮತ್ತು ಇವೆಲ್ಲ ಕಡೆ ಸರ್ಕಾರ ಬಂದ ಮೇಲೆ ಈ ಯಾವ ಈ ಭಾಗಗಳಲ್ಲಿ ಮಾಡಬೇಕು ಅಂತ ಹೇಳಿ ವಿಶೇಷ ಅನುಮತಿಯನ್ನ ತಗೊಂಡು ಹೊಸದಾಗಿ ಎಲ್ಲ ಟೆಂಡರ್ ಪ್ರಕ್ರಿಯೆಗಳನ್ನ ಮಾಡಿ ಇವತ್ತು ಕಾಮಗಾರಿ ಪ್ರಾರಂಭ ಮಾಡಿದ್ದೀವಿ. ಈ ಕಡೆ ನಮ್ಮ ಯಗಕೋಟೆ ಕ್ರಾಸ್ ಜಂಕ್ಷನ್, ಯಗಕೋಟೆ ಕ್ರಾಸ್ ಇಂದ ಈ ಕಡೆಗೂ ಕೂಡ ಬೇರೆ ಇನ್ನೊಂದು ಯೋಜನೆಯಲ್ಲಿ ರಸ್ತೆ ಅಗಲ ಮಾಡ ಇಲ್ಲಿಗೆ ಅಂತಕ್ಕಂಥ ಅಭಿಪ್ರಾಯ ಇದೆ. ಕೆಲವರು ವ್ಯಾಪಾರಸ್ಥರು ಸ್ನೇಹಿತರೆಲ್ಲ ಬಂದು ನಮಗೆ ಅಂಗಡಿಗಳೆಲ್ಲ ತೊಂದರೆ ಆಗುತ್ತೆ ಅಂತೇಳಿ ಅವರು ಒಂದು ಮನವಿ ಕೊಟ್ಟಿದ್ದಾರೆ. ಮತ್ತೊಂದ್ಸತಿ ಎಲ್ಲರನ್ನೂ ಸೇರಿಸಿ ಎಷ್ಟಿದೆ ಸರ್ಕಾರಿ ಜಾಗ, ಎಷ್ಟು ಅಗಲ ಇದೆ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ವಿನ್ಯಾಸವನ್ನ ಎಲ್ಲ ಮಾಡಿಸಿ ಎಲ್ಲರ ಸಮ್ಮುಖದಲ್ಲಿ ಇಟ್ಟು ಎಲ್ಲರ ಜೊತೆ ಚರ್ಚೆ ಮಾಡಿ, ಎಲ್ಲರ ಜೊತೆ ಚರ್ಚೆ ಮಾಡಿ ನಂತರ ಅದು ಯಾವ ರೀತಿ ರಸ್ತೆ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡ್ತೀವಿ. 14ನೇ ತಾರೀಕು ಸಂಜೆ ನಾನು ಮತ್ತೆ ಇಲ್ಲಿ ಬರ್ತಾ ಇದ್ದೀನಿ. ಯಾಕಂದ್ರೆ 16, 17, 18 ನಾನು ಅಹಮದಾಬಾದ್ಗೆ ಹೋಗ್ತಾ ಇರೋದ್ರಿಂದ ಉರುಸ್ ಕಾರ್ಯಕ್ರಮಕ್ಕೆ ಬರುವಂತದಕ್ಕೆ ಆಗೋದಿಲ್ಲ ಅವತ್ತು ಅಂತ ಹೇಳಿ 14ನೇ ತಾರೀಕೆ ನಾವು ಇಲ್ಲಿ ಬಂದು ಈ ಒಂದು ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಕ್ಕಂತ ಒಂದು ನೀಲಿ ನಕ್ಷೆಯನ್ನ ಒಂದು ತಯಾರು ಮಾಡಿದ್ದೀವಿ. ಅದ್ರ ಬಗ್ಗೆ ಕೂಡ ಅವತ್ತು ಇಲ್ಲಿ ಎಲ್ಲರ ಜೊತೆ ಚರ್ಚೆ ಮಾಡುವಂತದ್ದು ಆಗುತ್ತೆ. ಸಂಬಂಧಪಟ್ಟ ಆರ್ಕಿಟೆಕ್ಟ್ಸ್, ವಿನ್ಯಾಸಗಾರರು ಕೂಡ ಅವತ್ತು ಅವರು ನಮ್ಮ ಜೊತೆ ಇರ್ತಾರೆ. ಒಂದು ವಿಡಿಯೋ ಕಳಿಸಿದ್ದೀನಿ. ಆದ್ರೆ ಅವ್ರ ಜೊತೆ ಮತ್ತೆ ನಮ್ಮ ಆತ್ಮೀಯರು, ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ನಾವೆಲ್ಲರೂ ಇದ್ರ ಬಗ್ಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀವಿ. ನಾನು ಹಣಕಾಸು ಇಲಾಖೆಯ ನಮ್ಮ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅತೀಕ್ ಸರ್. 93 ಲಕ್ಷದಲ್ಲಿ ಈಗ ಇಲ್ಲಿ RCC ಚರಂಡಿ ಮತ್ತು ಕಾಂಕ್ರೀಟ್ ರೋಡು, ಸುಮಾರು 600 ಮೀಟರ್ ಉದ್ದ ಕಾಂಕ್ರೀಟ್ ರೋಡು. ಆಮೇಲೆ ಈ ವಕ್ರಿಗೆ ಪಕ್ಕದಲ್ಲಿ ರಿಟೈನಿಂಗ್ ವಾಲ್ ಸುಮಾರು 2 ಅಡಿ ಎತ್ತರ, 2 ಅಡಿ ಎತ್ತರದ್ದು ರಿಟೈನಿಂಗ್ ವಾಲ್ ಮಾಡ್ತಾರೆ. ಮುಂದೆ ಬೇರೆ ಪಂಚಾಯತ್ ಏನಾದರೂ ನೀವು ಅದನ್ನ ಚೈನ್ ಲಿಂಕ್ ಏನಾದ್ರು ಹಾಕೋಣ ಮಾಡಬೇಕು. ಈಗ ಅದರಿಂದ, ಯಾಕಂದ್ರೆ ಅದು ಸ್ವಲ್ಪ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಇದೆ ಬಹಳಷ್ಟು ಸತಿ ನಾವು ಅನ್ಕೊಂಡಿದ್ವಿ. ಈಗ ನಿಮ್ಕಾಯಿಲಹಳ್ಳಿಯಲ್ಲಿ ಈಗಾಗಲೇ ಎಲ್ಲ ಚೈನ್ ಲಿಂಕ್ ಹಾಕಿದ್ದಾರೆ. ಇದಿಷ್ಟು ಕೆಲಸ ಇವತ್ತಿದೆ. ಇದ್ರ ಜೊತೆಗೆ ದಿಗುಪಲ್ಲಿಯಲ್ಲಿ ಕೂಡ ಸುಮಾರು ಕಾಂಕ್ರೀಟ್ ರೋಡು ಮತ್ತು ತಾರ್ ರೋಡ್ ಎರಡು ಇದೆ. ದಿಗುಪಲ್ಲಿಯಲ್ಲಿ ಸುಮಾರು 95 ಲಕ್ಷ, ಪೆದ್ದೂರು ಲಿಮಿಟ್ಸ್ ಅಲ್ಲೂ ಸುಮಾರು 95 ಲಕ್ಷ ಇದಕ್ಕೆ ನಾವಲ್ಲಿ ಈ ಕೆಲಸವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ CMY road, Chintamani Murugamalla Yelpadi road, ಅದಕ್ಕೆ 9 ಕೋಟಿ 80 ಲಕ್ಷ ಮಂಜೂರಾಗಿದೆ. ಚೇಳೂರು ರೋಡ್ಗೆ ಸುಮಾರು 10 ಕೋಟಿ, ಬಾಗೇಪಲ್ಲಿ ರೋಡ್ಗೆ 15 ಕೋಟಿ. ಯಾಕಂದ್ರೆ ಅವ್ರು ಯಾರೋ ಪಾಪ ಹೇಳ್ತಾ ಇದ್ರು, ಏನು ಬಾಂಡ್ಲಿಗಳು ಎತ್ತಾಕಿಲ್ಲ, ಬಾಂಡ್ಲಿಗಳು ಎತ್ತಾಕಿಲ್ಲ ಅಂತ. ಬಾಂಡ್ಲಿಗಳು ಎತ್ತಾಕೋದಕ್ಕೆ ಕೆಲವೆಲ್ಲ ನಾವು ಯಾವುದು ಕೆಲಸಗಳನ್ನ 50-50 ಲಕ್ಷ ಮಾಡಿ ಯಾರ್ಯಾರಿಗೋ ಹಂಚ್ಬಿಟ್ಟು ಅವ್ರ ಹತ್ರ ಏನೋ ತೀರ್ಥ ಪ್ರಸಾದಗಳು ಮತ್ತೊಂದು ಇಸ್ಕೊಂಡು ಇವೆಲ್ಲ ಮಾಡುವಂಥದ್ದಕ್ಕೆ ನಾವು ಹಾಕಿಲ್ಲ. ಏನಿದೆ ಅದು ಎಷ್ಟು ಮೊತ್ತ ಇದೆ ಅಷ್ಟು ಟೆಂಡರ್ ಆಗಬೇಕು, ಅಷ್ಟು ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಕ್ರಮ ವಹಿಸಿರೋದ್ರಿಂದ ಇವೆಲ್ಲ ಕೆಲವು ಪ್ರಕ್ರಿಯೆಗಳು ತಡ ಆಗ್ತವೆ. ಇದ್ರ ಜೊತೆಗೆ ಈಗ ನಾವು ಮುಖ್ಯಮಂತ್ರಿಗಳ ವಿಶೇಷ ಒಂದು ಅನುದಾನ ಒಂದೊಂದು ಕ್ಷೇತ್ರಕ್ಕೆ 25 ಕೋಟಿ, ಅದು ಕೂಡ ಇನ್ನೊಂದು 15-20 ದಿವಸದಲ್ಲಿ ಟೆಂಡರ್ ಪ್ರಕ್ರಿಯೆಗಳು ಮುಗೀತದೆ. ಇದೇ ಹೋಬಳಿಯಲ್ಲಿ ನಾವು ನೀಲಪಲ್ಲಿ ರಸ್ತೆಗೆ ಹಾಕಿದ್ದೀವಿ ಮತ್ತು ಇಲ್ಲಿ ಕೊತ್ತಪಲ್ಲಿ ರಸ್ತೆಗೆ ಹಾಕಿದ್ದೀವಿ ಮತ್ತು ಇನ್ನೊಂದು ಬಹುಶಃ ಇದು ಏನೋ ಕಾಪಲ್ಲಿ ರಸ್ತೆ ಇರ್ಬೇಕು. ಇವಿಷ್ಟು ಇಲ್ಲ ಈಗ ಈ ರಸ್ತೆ.